ನಿಮಗೆ ಇರ್ಲಿಕ್ರು ನಡಿತೈತ್ರಿ. 2000 ಈಗ ಚಾಲ್ತಿ ಇದ್ರು ನಡಿತೈತಿ. ಎರಡು ಪ್ರಶ್ನೆ ನೀವು ಅವ್ರಿಗೆ ಕೇಳುದು, ಅವ್ರು ನಿಮಗೆ ಎರಡು ಪ್ರಶ್ನೆ ಕೇಳುದು. ಹಾಲು ಮತ ಹೆಡ್ಡಿಂಗ್ ಇರಬೇಕು, ಲೇಖಬದ್ಧವಾಗಿರ್ಬೇಕು, ಹಾಲು ಮತ ಹೆಡ್ಡಿಂಗ್ ಇರಬೇಕು.
ಆಯ್ತಾಯ್ತು.
ಇನ್ನೊಂದ, ನಿಮ್ಮ ಪ್ರಶ್ನೆ ಅವ್ರು ಕಿತ್ತಲಿಲ್ಲ ಅಂದ್ರೆ ನೀವು ಬುಕ್ಕ ತಂದು ಅವ್ರ ಎರಡನೇ ಸಂದಿಗೆ ತಂದು ನೀವು ಹೇಳಬೇಕು ಕಮಿಟಿಗೆ. ಇನ್ನು ಮಾತಾಡ್ರಿ. ಮಾತಾಡ್ಕೋತ ಹೋದ್ರೆ ಅವ್ರು ಗೋಲ್ ಹೇಳ್ಕೋತ ಹೋಗಾರ. ಏನ್ ಮಾಡ್ತೀರಿ? ಒಂದಕ್ಕೆ ಆಧಾರ ಕೊಟ್ಟ ಒಂದು ತಾಸು ಮಾತಾಡ್ತಾರ. ಇಲ್ಲ, ನೀವು ಕೂಗ್ ಹೊಡೆದ್ರೆ ಅವ್ರು ಬಂದು ಹೇಳಿದಾಗ ಇನ್ನೊಬ್ಬ ಬಂದ ಕೂಗ್ ಹೊಡೆದ ಮತ್ತೊಬ್ಬ ಹೊಡಿತಾನ ಕೂಗ. ಒಂದಕ್ಕೆ ಆಧಾರ ಕೊಟ್ಟ ಒಂದು ತಾಸು ಮಾತಾಡ್ತಾರ. ಈಗ ಸಿದ್ಧಾಟಿಗಳಿಗೆ ಎರಡು ಪ್ರಶ್ನೆ ಕೇಳಿದಂದ್ರ ಅವ್ರು ಕೇಳಿದ್ ಹೇಳ್ತಾರ ಬಂದ. ಸಿದ್ಧಾಟಿಗಳಿಗೆ ಪ್ರಶ್ನೆ ಕೇಳೋಣ.
ಬುಕ್ನಾಗ ಬ್ಯಾಡ್ರಿ, ಅದನ್ನ ಹೇಳ್ರಿ ಏನೋ ನಮ್ಗ.
ಬುಕ್ದಾಗ ಕೇಳ್ರಿ ಪ್ರಶ್ನೆ. ಬುಕ್ದೊಳಗ ಹಾಲು ಮತ್ತೆ ಹೆಡ್ಡಿಂಗ್ ಇರಬೇಕು. ಬುಕ್ದೊಳಗ ಪ್ರಶ್ನೆ ಮಾಡ್ರಿ ಅವ್ರಿಗೆ. ನೀವು ಎರಡು ಪ್ರಶ್ನೆ ಈಗ ಮಾಡಿ ಅವ್ರಿಗೆ ಚಾನ್ಸ್ ಕೊಡ್ರಿ.
ಆ ಅಣ್ಣ ಒಬ್ಬ ನೋಡ್ರಿ ಕೈ ಮಾಡಕತ್ತಾನ.
ಹಲೋ.